Hello hi guys, welcome back to my YouTube channel Inthi nimma Shruthi. Shravana ಮಾಸ ಸ್ಟಾರ್ಟ್ ಆಗಿದೆ. ಶ್ರಾವಣ ಮಾಸ ಅಂದ್ರೇ ಹಬ್ಬಗಳು ಒಂದರಿಂದ ಒಂದು ಹಬ್ಬ ಬರ್ತಾ ಇರುತ್ತೆ. ಹಾಗೆ ಮನೆಯಲ್ಲಿ ಶ್ರಾವಣ ಮಾಸ ಅಂದರೆ ಒಂದು ಹೋಮ ಅಥವಾ ಪೂಜೆ ಏನಾದರೂ ಮಾಡಿಸೇ ಮಾಡಿಸ್ತೀವಿ. ಹಾಗೆ ಮಾಡಿಸಿದಾಗ ಅರ್ಚಕರು ಪುರೋಹಿತರು ಏನು ಹೇಳ್ತಾರೆ, ಮನೆಯಲ್ಲೇ ಸ್ವಲ್ಪ ಏನಾದರೂ ಸಜ್ಜಿಗೆ ಅಥವಾ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ಹತ್ತು ನಿಮಿಷದಲ್ಲಾಗುವಂಥ ಒಂದು ಪ್ರಸಾದ ನೈವೇದ್ಯಕ್ಕೆ ಏನಿಡ್ತೀವೋ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಬಾಣಲಿಗೆ ಒಂದು ಕಪ್ ತುಪ್ಪ ಹಾಕೊಳ್ಳೋಣ. ಹಾಗೆ ನಾನು ಡ್ರೈ ಫ್ರೂಟ್ಸ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಅದನ್ನು ಹಾಕೊಳ್ಳೋಣವಾ. ಅದು ತುಂಬ ಫ್ರೈ ಆಗೋವಂಥ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ಬಿಸಿ ಆದರೆ ಸಾಕು. ಈಗ ಒಂದು ಕಪ್ ರವೆ ಹಾಕೊಳ್ಳೋಣ. ರವೆ ಹಾಕೊಳ್ಳುವಾಗ ಎಲ್ಲರಿಗೂ ಒಂದು ಕನ್ಫ್ಯೂಷನ್ ಇರುತ್ತೆ, ಇದು ಯಾವ ರವೆ ಹಾಕೋಬೇಕು, ಮೀಡಿಯಮ್ ರವೆನಾ, ಬನ್ಸಿ ರವೆನಾ, ಸಣ್ಣ ರವೆನಾ ಅಂತ. ಇದು ಏನೇ ಸ್ವೀಟ್ಗಾಗಲಿ ಚಿರೋಟಿ ರವೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಕಪ್ ಚಿರೋಟಿ ರವೆ ತೊಗೊಂಡಿದ್ದೀನಿ ನಾನು. ಇದು ಹತ್ತು ನಿಮಿಷದಲ್ಲಾಗತ್ತೆ, ತುಂಬ ಈಸಿಯಾಗಿ ಮಾಡ್ಕೋಬೋದು ಇದನ್ನು. ನೋಡಿ, ಈ ರೀತಿ ಫ್ರೈ ಮಾಡ್ಕೋಬೇಕು. ಸ್ಟವ್ ಸಿಮ್ಮಲ್ಲೇ ಇರಬೇಕು, ಜಾಸ್ತಿ ಮಾಡ್ಕೋಬಾರ್ದು, ಸಿಯೋ ಚಾನ್ಸಸ್ ಇರುತ್ತೆ. ನೋಡಿ, ಸೈಡಲ್ಲೆಲ್ಲ ತುಪ್ಪ ಬಿಟ್ಕೋತಾ ಇದೆ. ಹಾಗೆ ನಾನು ಬಿಸಿ ಮಾಡಿಟ್ಟಿರೋ ಅಂಥ ನೀರು ಹಾಕ್ತಾಯಿದ್ದೀನಿ, ಎರಡು ಕಪ್ಪು. ನಾನು ರವೆ ಯಾವ ಕಪ್ಪಲ್ಲಿ ತೊಗೊಂಡಿದ್ದೀನೋ ಅದೇ ಕಪ್ಪಲ್ಲಿ ಎರಡು ಕಪ್ ನೀರು. ತಣ್ಣೀರು ಹಾಕ್ಕೊಂಡ್ರೆ ಅದೆಲ್ಲ ಗಂಟು ಗಂಟಾಗ್ಬಿಡುತ್ತೆ. ಸೊ ಬಿಸಿ ನೀರು ಸ್ವಲ್ಪ ನೀರನ್ನ ಮಳ್ಳಿಸಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಒಂದು ಸಾರಿ. ಈಗ ಅದೇ ಕಪ್ಪಲ್ಲಿ ಒಂದು ಕಪ್ ಹಾಲು ಹಾಕ್ಕೊಳ್ಳೋಣ. ಹಾಲು ಬಿಸಿ ಮಾಡಿಟ್ಟಿದ್ದೀನಿ, ಹಾಲು ಹಾಕ್ಕೊಂಡು ಇನ್ನೊಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಈಗ ರವೆ ಯಾವ ಕಪ್ಪಲ್ಲಿ ತೊಗೊಂಡಿದ್ವೋ ಸೇಮ್ ಅದೇ ಕಪ್ಪಲ್ಲಿ ಎರಡು ಕಪ್ ಸಕ್ಕರೆ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಮಾವಿನಹಣ್ಣು ತೊಗೊಂಡಿದ್ದೀನಿ ಒಂದು. ಮಾವಿನಹಣ್ಣಿನ ಸಜ್ಜಿಗೆ ಮಾಡ್ತಾ ಇರೋದ್ರಿಂದ ಅದನ್ನು ಕಟ್ ಮಾಡಿ ಮಿಕ್ಸಿನಲ್ಲಿ ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಬಾಳೆಹಣ್ಣು ಕೂಡ ಹಾಕ್ಕೊಬೋದು, ಯಾವ ಫ್ರೂಟ್ಸ್ ಆದರೂ ಹಾಕ್ಕೊಬೋದು. ಇದು ಮಾವಿನಹಣ್ಣು ಸೀಸನ್ ಆಗಿರೋದ್ರಿಂದ ನಾನು ಮಾವಿನಹಣ್ಣು ಹಾಕ್ಕೊಂಡೆ. ಹಾಗೆ ಇದಕ್ಕೆ ಒಂದು ಸ್ಪೂನ್ ಏಲಕ್ಕಿ ಪೌಡರ್ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ತುಂಬ ಬೇಗನೂ ಆಗುತ್ತೆ. ನೋಡಿ, ಫೈನಲಿ ಈ ರೀತಿ ಬರುತ್ತೆ. ತಿನ್ನೋಕ್ಕಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.